ನನ್ನ ದೇಹದ ಉಸಿರಾದೆ ನೀನು, ಯಾವುದಕ್ಕೂ ಭಯಪಡುವ ಅಗತ್ಯವಿಲ್ಲ. ಅಂದ ಹಾಗೆ ಇಂದು ರಾಜೇಶ್ ನಿನ್ನೊಂದಿಗೆ ಏನಾದರೂ?
ಅಪ್ಪ, ನಿಜವಾಗಿ ಹೇಳ್ಬೇಕಂದ್ರೆ ಅವರು ಬಂಗಾರ ಅಂತವರು, ತೊಳೆದು ಮುತ್ತಿದ್ದಂತೆ ಅವರು. ಯಾವತ್ತು ನನ್ನ ಮನಸ್ಸು ಮೂಡುವ ಹಾಗೆ ಮಾತಾಡೋದಿಲ್ಲ. ಅದು ಅಲ್ಲದೆ ಅವರ ಕೈ ಹಿಡಿಬೇಕಂದ್ರೆ ನಾನೇ ಸೌಭಾಗ್ಯವತಿ ಅಂತ ತಿಳ್ಕೊತೀನಿ.
ಆದರೆ ಅಂದ್ರೆ?
ಅಪ್ಪ, ಅದೇನಂದ್ರೆ ಮೊನ್ನೆ ಮಧ್ಯಾಹ್ನ ಗಂಗಾಧರ ಮಾವ ಇದ್ದಾರಲ್ಲ, ಮನೆಗೆ ಬಂದಿದ್ರು. ಆವಾಗ ನನಗೆ ಕೈ ತೊಳೆದಕ್ಕೆ ಸ್ವಲ್ಪ ನೀರು ಕೊಡೋ ಮಾತು ಹೇಳಿದ್ರು. ಅದಕ್ಕೆ ನಾನು ನೀರು ಕೊಟ್ಟೆ. ಆವಾಗ ನಾನು ನೀರು ಕೊಡುವಾಗ ನನ್ನ ಕೈ ಹಿಡಿದು ಸೋರಿ ಮೋಹದಿಂದ ನಕ್ಕರು. ಅವರು ನೋಡುವ ದೃಷ್ಟಿ ಒಂಥರ ಇತ್ತು. ಯಾಕೋ ಏನೋ ನನಗಂತೂ ತುಂಬಾ ಭಯ ಆಗ್ತಾ ಇದೆ.
ಅಯ್ಯೋ ಹುಚ್ಚಮ್ಮ, ಇಷ್ಟಕ್ಕೆಲ್ಲ ಭಯ ಪಡ್ತಾರೇನು? ಅಷ್ಟಕ್ಕೂ ಅವನು ಯಾರು? ನಿನ್ನ ಸೋದರ ಮಾವ. ಸ್ವಲ್ಪ ಮೋಹಕವಾಗಿ ನಕ್ಕರೇನಾಯ್ತು? ನಗಲಿ ಬಿಡು, ನೀನೂ ನಗು, ಅದರಲ್ಲಿ ತಪ್ಪೇನಿಲ್ಲ ಮಗಳೇ.
ಅಪ್ಪ, ಅದು ಹಾಗಲ್ಲ, ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ,
ಆತಂಕ ಬೇಡ ಮಗಳೇ.
ನಾವು ಕೋಟ್ಯಾಧೀಶ್ವರರು, ಹುಟ್ಟುತ್ತಲೇ ಕೆಟ್ಟ ಬಡತನವನ್ನು ಮೆಟ್ಟಿ ಬಂಗಾರದ ತಟ್ಟಿನಲ್ಲಿ ಊಟ ಮಾಡುತ್ತಲೇ ಬಂದವರು. ಚಿಂತೆ ಎಂಬ ಪದ ನಮ್ಮ ಜೀವನದಲ್ಲಿ ಕುಚ್ಚುತ್ತಬಾರದು.
ನಿನ್ನ ಮಾತು ಹಾಸ್ಯಾಸ್ಪದ ಶಂಕರ. ಮನುಷ್ಯ ಕುಬೇರನಾದರೇನು, ಕುಚಲರಾದರೇನು, ಸರ್ವರು ಸೇವಿಸುವುದು ಅನ್ನ ನೀರು ತಾನೆ. ಕುಬೇರನು ತಾನು ಕೋಟ್ಯಾಧೀಶನೆಂದು ತಿಳಿದು ಬಂಗಾರ ತಿನ್ನುವುದಿಲ್ಲ, ಕುಚಲನು ತಾನು ಕಡುಬಡವನೆಂದು ತಿಳಿದು ಬೋಕಿ ನೆಕ್ಕುವುದಿಲ್ಲ. ವಿಧಿ ಮುನಿದು ಗ್ರಹಚಾರ ಕೆಟ್ಟು ನಿಂತರೆ ಅರಕ್ಷಣದಲ್ಲಿ ಕುಬೇರ ಕುಚಲನಾಗಬಲ್ಲ. ಇದು ನಿಮಗೆ ತಿಳಿದಿರಲಿ.
ಹೌದು ಮಾವ, ನೀವು ಹೇಳುವ ಮಾತು ನಿಜವಿದೆ. ಆ ಸೃಷ್ಟಿಕರ್ತ ಬ್ರಹ್ಮ ಸೃಷ್ಟಿ ಮಾಡಿದ ಸಣ್ಣ ಅಂಶಗಳು ನಾವು. ಅಷ್ಟೇ ಅಲ್ಲ, ಅವನು ಯಾವ ರೀತಿಯಾಗಿ ಆಡ್ತಾನೋ ಅದೇ ರೀತಿ ನಾವು ಆಡ್ಬೇಕು, ಅದು ನಮ್ಮ ಧರ್ಮ. ಅಷ್ಟೇ ಅಲ್ಲ, ಈ ಭೂಮಿ ಮೇಲೆ ಈ ಕಾದಾಟ, ಈ ಚೀರಾಟ, ಈ ಹೋರಾಟ ಎಲ್ಲವೂ ಆ ಸೃಷ್ಟಿಕರ್ತನ ಲೀಲೆ. ಅವನು ಯಾವ ರೀತಿಯಾಗಿ ಆಡ್ತಾನೋ ಅದೇ ರೀತಿ ನಾವು ಆಡ್ಬೇಕು. ಅವನ ತೀರ್ಪೇ ಅಂತಿಮ ತೀರ್ಪ.
ಇದೆಲ್ಲ ನಿಮ್ಮ ಅಜ್ಞಾನದ ಪರಮಾವಧಿ, ಬುದ್ಧಿ ಇಲ್ಲದ ಪೆದ್ದು ಮಾತುಗಳು. ಬದುಕೊಂದು ಮೂರು ದಿನದ ಸಂತಿ, ವಿಧಿ ಅದರ ಸಾಹೇಬ. ಗೀಚುವ ನುಡಿ ಸೋಮಾರಿ ಕವಿಯ ಹುಚ್ಚು ಕಲ್ಪನೆ. ನನ್ನ ದೃಷ್ಟಿಯಲ್ಲಿ ದೇವರು ದಿಂಡ್ರು, ಕರ್ಮ ಧರ್ಮ, ನರಕ ಧರ್ಮ, ಇವೆಲ್ಲ ಭಾಷಾದ ಮಾತುಗಳು ಅಷ್ಟೇ. ಇದನ್ನು ಅರಿತುಕೊಳ್ಳಬಹುದೇ ನಾವೇ.
ಶಬ್ಬಾಷ್ ಮಗ, ಶಬ್ಬಾಷ್.
ದೇಶ ಸುತ್ತಿದ್ದು, ಕೋಶ ಓದಿದ್ದು ಯಾವತ್ತೂ ನಿರರ್ಥಕವಲ್ಲೆಂಬ ಸಂದ ಸಂಗತಿ ಇಂದು ಮನದಟ್ಟು ಮಾಡಿದೆ. ಕಾಯಕವೇ ಕೈಲಾಸ ಎಂಬ ಬಸವ ತತ್ವಕ್ಕೆ ತುಂಬಾ ಮೆರುಗು ತಂದುಕೊಟ್ಟೆ. ಕಮಲ, ನನ್ನ ಕಷ್ಟ ಜೀವನದಲ್ಲಿ ನಿರಂತರವಾಗಿ ಸಾಗಿ ಬಂದ ಅನುಭವದಿಂದ ಒಂದು ಮಾತು ಹೇಳುವುದಾದರೆ, ದೇವರು ಇಲ್ಲ ಎಂಬುದೊಂದು ಅಜ್ಞಾನ, ದೇವರಿಂದಲೇ ಎಲ್ಲ ಎಂಬುದೊಂದು ಮೂರ್ಖತನ. ದೇವರನ್ನು ಪೂಜಿಸಿ ಭಜಿಸಿದೊಡೆ ಆತ್ಮಕ್ಕೆ ಆನಂದ ಸಿಗಬಹುದೇ ಹೊರತು ಹಸಿದ ಹೊಟ್ಟೆಗೆ ಹಿಟ್ಟಂತೂ ಸಿಗಲಾರದು. ಇದನ್ನು ದುಡಿದೇ ಸಂಪಾದಿಸಬೇಕು. ಇದನ್ನು ಪ್ರತಿಯೊಬ್ಬರು ತಿಳಿದುಕೊಳ್ಳಲೇಬೇಕು. ನಮಸ್ಕಾರ ಬಾ ಗಂಗಾಧರ. ಅಂದ ಹಾಗೆ ತೋಟದ ಕಡೆ ಹೋಗಿದೀಯಾ ತಾನೆ?
ಹೋಗಿದ್ದೆ ಮಾವ. ಆಳುಗಳು ಕೆಲಸದಲ್ಲಿ ತೊಡಗಿದ್ದಾರೆ. ಊಟ ಮಾಡಿ ಸ್ವಲ್ಪ ವಿಶ್ರಾಂತಿ ಪಡೆದುಕೊಂಡು ಹೋಗಬೇಕೆಂದು ಬಂದೆ.
ಸರಿ ಸರಿ. ಬಾಳೆ, ತೆಂಗು, ಕಬ್ಬು, ದ್ರಾಕ್ಷಿ ನಮ್ಮ ತೋಟದಲ್ಲಿ ಎಲ್ಲ ಫಲ ಚೆನ್ನಾಗಿ ಬಂದಿದೆ ತಾನೆ?
ಚೆನ್ನಾಗಿ ಬಂದೆ ಮಾವ. ಇಂದು 50 ಆಳುಗಳಿಂದ ಬಾಳೆ ಗೊಂಚಲು ಕಡಿಸಿ 4 ಲೋಡು ಮಾಡಿಸಿ ಬಳ್ಳಾರಿಗೆ ಕಳಿಸಿದ್ದೇನೆ. ನಾಳೆ ನಾಳಿದ್ದು ತೆಂಗುಳಿಸಲು ನಿರ್ಧರಿಸಿದ್ದೇನೆ.
ಶಬಾಷ್, ಜವಾಬ್ದಾರಿ ಅಂದ್ರೆ ಹೀಗಿರಬೇಕು. ಆಳಾಗಿ ದುಡಿದನನ್ನು ಭೂದೇವಿ ಎಂದಿಗೂ ಕೈ ಬಿಡಲ್ಲ ಅನ್ನೋದಕ್ಕೆ ನೀನೇ ಸಾಕ್ಷಿ ಕಣಪ್ಪ, ನೀನೇ ಸಾಕ್ಷಿ.
ಇದಕ್ಕೆಲ್ಲ ನಿಮ್ಮ ಶಬ್ಬಾಷ್ಗಿರಿಯ ಕಾರಣ ಮಾವ. ಸಾಲ ಮಾಡಿ ಉಂಡರೆ ಎಂಜಲು ಉಂಡಂತೆ, ತಂದೆಯ ಗಳಿಕೆಯಲ್ಲಿ ಉಂಡರೆ ಹಳಸಿದ ಅನ್ನ ಉಂಡಂತೆ, ಸ್ವಂತ ದುಡಿಮೆಯಿಂದ ಉಂಡರೆ ಮೃಷ್ಟಾನ್ನ ಭೋಜನ ಮಾಡಿದಂತೆ ಅನ್ನುವ ತಮ್ಮ ಉದಾತ್ತ ವಿಚಾರ ನಮ್ಮನ್ನು ಬಹು ದೊಡ್ಡ ಗುರಿಗೆ ತಲುಪಿಸಿದ ಮಾವ.
ಇದು ನಿಮ್ಮ ದೊಡ್ಡ ಗುಣಪ್ಪ. ಇಂಥ ಗುಣ ಹೊಂದಿದ ನಿಮಗೆಲ್ಲರಿಗೂ ಆ ಗುರು ಗಂಗಲಿಂಗ ಸದಾ ಆನಂದ ಆರೋಗ್ಯ ಕರುಣಿಸಲಿ, ಇದೇ ನನ್ನ ಆಸೆ. ಅಂದ ಹಾಗೆ ಗಂಗಾಧರ, ರಾಜೇಶ, ನಿಮ್ಮಿಬ್ಬರ ಅಂದಾಜು ವಯಸ್ಸೆಷ್ಟು?
ವಯಸ್ಸು ಯಾಕೆ ಮಾವ?
ಈಗ ವಯಸ್ಸು ಹೇಳಿ, ಆ ನಂತರ ಯಾಕೆ ಅಂತ ಹೇಳುತ್ತೇನೆ.
ನನ್ನದು 30-32 ಇರ್ಬೋದು ಮಾವ.
ರಾಜೇಶ್, ನಿನ್ನದಷ್ಟಪ್ಪ?
ನನ್ನದು 29, 30 ಇರ್ಬೋದು.
ಅಲ್ಲ ಕಣ್ರೋ, ಮದುವೆಯಾಗಿ ಮಡದಿ ಮಕ್ಕಳೊಂದಿಗೆ ಮೈ ಮೆರೆಯುವ ಈ ಋತುಮಾನದಲ್ಲಿ ನೀವು ಇನ್ನೂ ವಿರಳವಾಗಿ ಇದ್ರಲ್ರೋ, ನಿಮಗೆ ಮದುವೆ ಮುಂಚೆ ಏನು ಬೇಡವೇನ್ರೋ?
ಮಕ್ಕಳು ಯಾವತ್ತಾದರೂ ಮದುವೆ ಮಾಡಿ ಅಂತ ತಂದೆ ಹತ್ರ ಕೇಳ್ತಾರಪ್ಪಾಜಿ?
ನಿಜ ಮಗ, ಮಕ್ಕಳು ಹಾಗೆ ಯಾವತ್ತೂ ಕೇಳೋದಿಲ್ಲ. ತಂದೆಗಳಾದ ನಾವೇ ಅದನ್ನು ಅರ್ಥ ಮಾಡಿಕೊಳ್ಳಬೇಕು.
ಅಂದ ಹಾಗೆ ರಾಜೇಶ್, ಗಂಗಾಧರ್, ಅಭಿಪ್ರಾಯವೇನು?
ಇದೇನಪ್ಪಾಜಿ, ಕೋಳಿಯನ್ನು ಕೇಳಿ ಯಾರಾದ್ರೂ ಮಸಾಲೆ ಹಿರಿತಾರೇನು?
ಅಂದ್ರೆ ಕೋಳಿನ ಗೊಟ್ಟ ಕನಸಿ ಸರಿಯಾಗಿ ಮಸಾಲೆ ಕಲಸಿ ಬಿಡುವಂತೆ ಏನು?
ಅನ್ನೋದೇನು, ಎಲ್ಲವೂ ಬೇಗನೆ ಮಾಡು ಅಂತ ಹೇಳ್ತಾ ಇದ್ರಿ ಅಷ್ಟೇ.
ಆಹಾ, ಮದುವೆ ಆಗಲು ಅದು ಎಷ್ಟು ಆಸೆ ನೋಡಿ.
ಚರ್ಚೆ ಹಾಗೇನಿಲ್ಲಣ್ಣ, ಅಪ್ಪಾಜಿ ಆ ವಿಷಯ ತೆಗೆದಿರು, ಅದಕ್ಕಾಗಿ ಹೇಳಿದೆ. ನಾನೇನು ಆ ವಿಷಯ ಹೇಳಿಲ್ಲ.
ವಿಷಯ ಯಾರು ತೆಗೆದರೆ ಮಗ, ಎಲ್ಲ ನಡೆಯಬೇಕಾದದ್ದೇ. ಈಗ ನೀನು ಕೂಡ ದೊಡ್ಡವಳಾಗಿದ್ದೀಯ, ರಾಜೇಶನ್ ಕೂಡ ಪ್ರಾಯಕ್ಕೆ ಬಂದಿದ್ದಾನೆ, ನಿನ್ನ ಮೇಲೆ ಪ್ರಾಣ ಬೇರೆ ಇಟ್ಟುಕೊಂಡಿದ್ದಾನೆ. ಇವಾಗ ಗಂಗಾಧರನಿಗೆ ಎಲ್ಲಾದರೂ ಒಂದು ಒಳ್ಳೆ ಮನೆತನ ಕಣ್ಣಿ ನೋಡಿದರೆ ತೀರಿತು. ಮದುವೆ ಜಾಮ್ಜೂಮ್ ಅಂತ ಮುಗಿಸಿಬಿಟ್ಟು ತಂದೆ ಮಾಡುವ ಕಾರ್ಯ ಮಾಡಿ ಕೃತಾರ್ಥನಾದನಂತ ತೃಪ್ತಿ ಪಡುತ್ತೇನೆ.
ಅಪ್ಪಾಜಿ, ಮಾವಂದರು ಈ ಮನೆಗೆ ಸಾಕಷ್ಟು ದುಡಿದಿದ್ದಾರೆ. ಅವರ ಪರಿಶ್ರಮದಿಂದಲೇ ಹೊಲ, ಮನೆ, ಗದ್ದೆ, ಫ್ಯಾಕ್ಟರಿ ಬೃಹದಾಕಾರವಾಗಿ ಬೆಳೆದು ನಿಂತಿವೆ. ಅವರ ದುಡಿಮೆ ದ್ವೇತಕವಾಗಿ ಮದುವೆ ವಿಜೃಂಭಣೆಯಿಂದ ನಡೆಯಬೇಕು. ಸುತ್ತ 60 ಹಳ್ಳಿಯಲ್ಲಿಯೂ ಈ ಮದುವೆ ವಿಶಿಷ್ಟವಾಗಿ ಎದ್ದು ಕಾಣಬೇಕು. ಮದುವೆಗೆ ಬಂದ ಅತಿಥಿಗಳು ನಮ್ಮ ಮನೆತನವನ್ನು ನೋಡಿ ಹಾಡಿ ಹೊಗಳಬೇಕು. ಇದು ನನ್ನ ಬಹುದಿನದ ಆಸೆ ಅಪ್ಪಾಜಿ, ಇದನ್ನು ನೀವು ನೆರವೇರಿಸಲೇಬೇಕು.
ಆಯ್ತು ಮಗ, ನಿನ್ನ ಆಸೆಯಂತೆ ಮಾಡೋಣ. ದೇವರು ನಮಗೇನು ಕಡಿಮೆ ಮಾಡಿದ್ದಾನೆ? ಸಾಕಷ್ಟು ಕೊಟ್ಟಿದ್ದಾನೆ. ರಾಜೇಶ್ ಗಂಗಾಧರ ಮದುವೆ ನಿಮಿತ್ತವಾಗಿ ಇಡೀ ಊರಿಗೆ ಚಪ್ಪರ ಹಾಕಿಸಿ, ಪ್ರತಿ ಮನೆಗೆ ತೋರಣವನ್ನು ಕಟ್ಟಿಸಿ, ಬಡ ಬಗ್ಗರಿಗಳಿಗೆ ಬಟ್ಟೆ ಬರೆ ದಾನ ಮಾಡಿ ಇಡೀ ಊರಿಗೆ ಅವರ ದಿವ್ಯವಾಣಿಯ ಆಲಿಸೋಣ. ಆಯ್ತೇ?
ಇಷ್ಟಾದ್ರೆ ನನ್ನ ಮುದ್ದಿನ ತಂಗಿ ಖುಷಿಯೋ ಖುಷಿ ಅಲ್ವೇನೇ ಕಮಲ?
ಅನ್ನೋದೇನಿದೆ, ಇದೇನಾದ್ರೂ ನಡೆದು ಹೋದ್ರೆ ಈ ಸುಂದರವಾದ ಕ್ಷಣ ನನ್ನ ಜೀವನದಲ್ಲಿ ಯಾವತ್ತೂ ಮರೆಯುವುದಿಲ್ಲ.
ಅಂದ ಹಾಗೆ ಗಂಗಾಧರ್, ಬಳ್ಳಾರಿಯಲ್ಲಿ ನನ್ನ ಆಪ್ತರೊಬ್ಬರಿದ್ದಾರೆ, ಹೆಸರು ವಾಸುದೇವ ಅಂತ. ಅವನಿಗೂ ಒಬ್ಬಳೆ ಮಗಳು, ನೋಡ್ಲಿಕ್ಕೆ ಸೇಮ್ ನಮ್ ಕಮಲ ಇದ್ದಾಗೆ ಇದ್ದಾಳೆ. ಒಂದು ಸಾರಿ ನೀನು ಹೋಗಿ ನೋಡಿಕೊಂಡು ಬಂದ್ರೆ ಮುಂದಿನ ಕಾರ್ಯ ನನ್ನದು.
ನನಗೆ ಮದುವೆ ಬೇಡ ಮಾವ.
ಮದುವೆ ಬೇಡವಂತೆ? ಯಾಕೋ?
ಅದೇನು ಕೇಳಬೇಡಿ, ನನಗೆ ಮದುವೆ ಬೇಡ ಅಂದ್ರೆ ಬೇಡ ಅಷ್ಟೇ.
ಹಾಗಂದ್ರೆ ಹೇಗೆ ಮಾವ? ಮದುವೆ ಮಾಡೋ ಕೈಯಲ್ಲಿ ಎರಡು ಸೇರಿಸಿ ಮದುವೆ ಮಾಡಿದರೆ ಚೆನ್ನಾಗಿರಲ್ವೇ?
ಎರಡು ಮಾಡುವಂತಿದ್ರೆ ನೀನು ರಾಜೇಶ್ ಕೂಡಿಕೊಂಡು ಮಾಡಿಕೊಳ್ಳಿ, ನನಗೆ ಮದುವೆ ಬೇಡ ಅಷ್ಟೇ.
ಅಂದರೇನು ನಿನ್ನ ಮಾತಿನ ಅರ್ಥ?
ಮೊನ ಬಯಸಿದ ಮತ್ತು ಈ ಮದುವೆ ಈ ಸಂಭ್ರಮಕ್ಕೆ ಅರ್ಥವಿಲ್ಲ.
ಅಂದರೇನೋ ನಿನ್ನ ಮಾತಿನ ಅರ್ಥ?
ಹಿರಿಯರಾದ ತಮಗೆ ನನ್ನ ಮಾತಿನ ಅರ್ಥ ತಿಳಿಯಲಿಲ್ಲ ಅಂದ್ರ ನಿಮ್ಮ ವಯಸ್ಸಿಗೆ ಅಪಮಾನ.
ಹೀಗೇಕೆ ಮಾತನಾಡುತ್ತೀರಿ ಮಾವ? ಈ ಕ್ಷಣ ನಿಮಗೇನಾಯಿತು?
ಹಚ್ಚಂತೂ ಹಿಡಿದಿಲ್ಲ, ಈಗ ಮುಂದೆ ಹಿಡಿಯಬಹುದೇನೋ?
ಅಂದ್ರೆ ನೀನು?
ಹಾ, ನಾನು ಕೂಡ ಕಮಲಾಳನ್ನು ಗಾಢವಾಗಿ ಪ್ರೀತಿಸಿದ್ದೇನೆ. ಮದುವೆಯಾದ್ರೆ ಅವಳನ್ನೇ ಆಗಬೇಕೆಂದು ನಿರ್ಧಾರ ಮಾಡಿದ್ದೇನೆ.
ನೀನು ಪ್ರೀತಿಸಿದರೆ ಸಾಕೆ? ಕಮಲಾನು ಪ್ರೀತಿಸುವುದು ಬೇಡವೇ? ಅವಳ ಭಾವನೆಗಳು ತಿಳಿಯುವುದು ಬೇಡವೇ?
ಅವಳು ಹೇಗೋ ನನಗೆ ಗೊತ್ತಿಲ್ಲ. ನಾನು ಈ ಜನ್ಮದಲ್ಲಿ ಮದುವೆ ಅಂತಾದ್ರೆ ಇವಳನ್ನೇ ಆಗುತ್ತೇನೆ. ಇವಳು ಸಿಗಲಿಲ್ಲ, ಆ ಜನ್ಮ ಪರ್ಯಂತ ಸನ್ಯಾಸಿಯಾಗಿ ಬಾಳುತ್ತೇನೆ. ಈ ಮಾತು ಶತ ಸಿದ್ಧ.
ಅಯ್ಯೋ ಅಯ್ಯೋ ಗಂಗಲಿಂಗನೇ, ಅಯ್ಯೋ ಪರಮಾತ್ಮ, ನಾನು ಅದ್ಯಾವ ಜನ್ಮದಲ್ಲಿ ಅದ್ಯಾವ ಪಾಪ ಮಾಡಿದಂತ ಈ ರೀತಿ ಇಂಥ ಫಲವನ್ನು ನನಗೆ ನೀಡ್ತಾ ಇರುವೀಯ? ನಾನೇನ್ ತಪ್ಪು ಮಾಡಿದೆ? ಯಾಕಿಂತ ಶಿಕ್ಷೆ ಕೊಡ್ತಿರುವೀಯ? ನಾನು ಇವರ ಕೈ ಹಿಡಿದು ನನ್ನ ಬದುಕು ಕಲ್ಲು ಬಂಡೆನಾಗಿ ಮಾಡ್ಬೇಕಂತ ಮಾಡಿದೀಯಾ?
ಹಾ.
ನನ್ನ ಮದುವೆಯಾದ್ರೆ ನಿನ್ನ ಬಾಳು ಕಲ್ಲು ಬಂಡೆಯಾಗುವುದೇ? ನಾನು ನಿನ್ನ ದೃಷ್ಟಿಯಲ್ಲಿ ಅಷ್ಟೊಂದು ಕ್ರೂರಿಯೇ? ನೀವು ಸುಮ್ಮನೆ. ಇದಕ್ಕೆಲ್ಲ ನೀವೇ ಕಾರಣ. ನೀವೆಲ್ಲರೂ ಕೂಡಿ ನನ್ನನ್ನು ಹೃದಯ ಇಲ್ಲದವನೆಂದು ಭಾವಿಸಿದಂತಿದೆ. ಛ! ಈ ಮನೆಯಲ್ಲಿ ನಾನೇನ್ ಮಾಡಿದರೆ ವ್ಯರ್ಥ. ಕಾಲಿಗೆ ಕಲ್ಲು ಹೊಡೆದಂತಾಯಿತು ಈ ನನ್ನ ವ್ಯಥೆ.
ದೇವರು ನಾಲಿಗೆ ಕೊಟ್ಟನೆಂದು ಹಾಗೆಲ್ಲ ಮಾತನಾಡಬಾರದು ಗಂಗಾಧರ. ಯಾಕಂದ್ರೆ ನಾಲಿಗೆಯಲ್ಲಿ ವಿಷವೂ ಇದೆ, ಅಮೃತವಿದೆ. ನಮ್ಮ ನಾಲಿಗೆ ನುಡಿಯುವ ಮಾತು ಆಗಿರಬೇಕೇ ವಿನಃ ಮುತ್ತಾಗಬಾರದು. ಪ್ರೀತಿ ಬಲವಾಗಿರಬೇಕೇ ವಿನಃ ಬಲವಂತವಾಗಬಾರದು. ರಾಜೇಶ್ ಕಮಲ ವಿಷಯ ಗೊತ್ತಿದ್ದು ನೀನು ಹೀಗೆ ಮಾತನಾಡಿದರೆ ಹೇಗೆ ಕಣೋ?
ಹೀಗೆ ಮಾತನಾಡಲು ಕಾರಣ ಯಾರು? ನೀವೇ ತಾನೆ. ಚಿಕ್ಕ ತಂಗಿಯ ಮಗನೆಂಬ ಮಮಕಾರದಿ ರಾಜೇಶನನ್ನು ಓದಿಸಿದ್ದೀರಿ, ಬೆಳೆಸಿದ್ದೀರಿ. ಅದೇ ದೊಡ್ಡ ತಂಗಿಯ ಮಗನಾದ ನನ್ನನ್ನು ದಡ್ಡನನ್ನಾಗಿ ಮಾಡಿ ಹೊಲ ಗದ್ದೆಗಳಲ್ಲಿ ಕೆಲಸಕ್ಕೆ ಹಚ್ಚಿದ್ದೀರಿ. ಯಾಕೆ ಯಾಕೆ ಈ ತಾರತಮ್ಯ? ಆವಾಗಲೇ ನನಗೂ ಒಂದಿಷ್ಟು ವಿದ್ಯೆ ಕಲಿಸಿದ್ದರೆ ಇಂದು ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಕಮಲ ನನ್ನನ್ನು ದಡ್ಡನೆಂದು ತಿರಸ್ಕರಿಸುತ್ತಿರಲಿಲ್ಲ. ಆಗ ನೀವೇ ಮಾಡಿದ ತಪ್ಪನ್ನು ಈಗ ನೀವೇ ಬಗೆಹರಿಸಿ ಕಮಲಾಳೊಂದಿಗೆ ನನ್ನ ಮದುವೆ ಮಾಡಿ ನಿಮ್ಮ ಕರ್ತವ್ಯ ಮೆರೆಯಿರಿ. ನೀವು ನನಗೆ ಮಾಡಬೇಕಾದ ಒಳ್ಳೆಯ ಕೆಲಸ ಇದು ಒಂದೇ.
ಸರಿ ಮಾಡಲು ಹೇಗೆ ಸಾಧ್ಯ ಗಂಗಾಧರ? ಇಲ್ಲಿ ನಡೆಯುತ್ತಿರುವುದು ಗೊಂಬೆಗಳಾಟವಲ್ಲ ಕಣೋ. ರಾಜೇಶ್ ಕಮಲರ ಸಂಬಂಧ ಜನ್ಮ ಜನ್ಮಾಂತರ ಸಲ್ಲಿಸುತ್ತ ಹೇಮಭೂಮಿಯ ಋಣ. ಇದು ಕಂದು ಹರನ ಕರುಣೆಯ ಕಣ. ಇವೆಲ್ಲ ಪೂರ್ವ ನಿಯೋಜಿತ ಬ್ರಹ್ಮಬರ ಕಣಪ್ಪ. ಇದನ್ನು ತಪ್ಪಿಸಲು ಯಾರಿಂದ ಸಾಧ್ಯವಿಲ್ಲ. ಒಂದು ವೇಳೆ ತಪ್ಪಿಸಲು ಹೊರಟು ಹೋದರೆ ಒಲಿದ ಹಾಲಿನಂತಾಗುತ್ತದೆ ಹೊರತು ಯಾತಕ್ಕೂ ಬಾರದಪ್ಪ, ಯಾತಕ್ಕೂ ಬಾರದು.
ಇದೇ ನಿಮ್ಮ ಕೊನೆಯ ನಿರ್ಧಾರವಾದ್ರೆ ನನ್ನ ನಿರ್ಧಾರವೂ ಭಿನ್ನವಾಗಿರುತ್ತದೆ ಎಂಬುದನ್ನು ಮರೆಯಬೇಡಿ.
ಅಂದರೇನೋ ನಿನ್ನ ಮಾತಿನ ಅರ್ಥ?
ವಿಷ ತುಂಬಿರುವ ಬಂಗಾರದ ಪಾತ್ರೆಗಿಂತ ಜೇನಿರುವ ಮಣ್ಣಿನ ಪಾತ್ರೆಯ ಲೇಷೆಂದು ಅರಿತು ಅದನ್ನರಸಿ ಬಹುದೂರ ಸಾಗುತ್ತೇನೆ. ಯಾವುದು ಅಳವನಿಗೆ ಗುಲಾಮನಾಗುವುದಕ್ಕಿಂತ ನನ್ನದೇ ಗುಡಿಸಲಿನಲ್ಲಿ ರಾಜನಾಗಿ ಬಾಳುತ್ತೇನೆ. Goodbye.
Gangadhara.
ಅಪ್ಪ, ಏನಾಯ್ತಪ್ಪ? ಏನಾಯ್ತಪ್ಪ ಇದೆಲ್ಲ?
ಆಸೆಯ ದುಃಖಕ್ಕೆ ಮೂಲ ಕಾರಣ ನಾನು ನನ್ನದು ಎಂಬ ಮೋಹ. ಆನೆ ಹಲ್ಲು ಮುರಿದು, ನಾನು ಎಂಬ ನಾಯ ನರ ಹರಿದು, ಸಮಯ ನೀಡದಂತೆ ಬದುಕು ಸಾಗಿದರೆ ಬದುಕಿನಲ್ಲಿ ದುಃಖದ ಕಾರ್ಮೋಡ ಸುರಿಯಲಾರದೋ ಏನೋ.
ಅಂದ್ರೆ ಮಾವ, ಏನು ಮಾತಿನ ಅರ್ಥ?
ನಾವಿಬ್ಬರೂ ಪ್ರೀತಿಸಿದ್ದೇವೆ ನಿಜ, ಆದರೆ ನಿಜವಾದ ಪ್ರೀತಿಯ ಅರ್ಥವೇನೋ ಪರ ಉಪಕಾರ, ಪರಹಿತ.
ಅಪ್ಪ, ನೋಡಿದ್ಯಾ ಯಾವ ರೀತಿಯಾಗಿ ಮಾತಾಡ್ತಿದ್ದಾರೆ ಇವರು? ಕೇಳಿದ್ಯಾ ಇವ್ರ ಮಾತನ್ನು? ಅಪ್ಪ, ನೀವೇನಾದ್ರೂ ಇವರು ಇಬ್ಬರು ಹೇಳುವ ಮಾತನ್ನು ಕೇಳಿ ತ್ಯಾಗನೋ ಭೋಗನೋ ಅಂತ ತಿಳ್ಕೊಂಡು ಯಾವ್ದಾದ್ರೂ ಒಂದು ನಿರ್ಧಾರ ಮಾಡಿದ್ರೆ ನಾನಂತೂ ಖಂಡಿತವಾಗಿ ಬದುಕುದಿಲ್ಲ. ನಾನು ಆತ್ಮಹತ್ಯೆ ಮಾಡ್ಕೊತೀನಿ. ಹೇಳಿದ್ರೆ ಕಿವಿಗೊಟ್ಟು ಕೇಳಿ.
ಛೇ ಛೇ, ಇಂಥ ಹಿತಾಸ ತುಂಬಿದ ಅಳುವೇಕೆ ಕಮಲ? ನಿನ್ನ ಪಾಲಿಗೆ ನಾವೆಲ್ಲರೂ ನಾವೆಲ್ಲರೆಂದು ಭಾವಿಸಿದ ಹೇಗೆ? ನೋಡು, ಮುಳುಗಿದ ಸೂರ್ಯ ಮತ್ತೆ ಹುಟ್ಟುವುದು ಅದೆಷ್ಟು ಸತ್ಯವೋ, ಕಮಲಾ ರಾಜೇಶ ಮದುವೆ ಅದಷ್ಟೇ ಸತ್ಯ. ಹರಿಹರ ಬ್ರಹ್ಮಾದಿಗಳು ಅಡ್ಡಿ ಬಂದ್ರು ನಿಮ್ಮ ಮದುವೆ ನಿಲ್ಲೋದಿಲ್ಲ. ಇನ್ನು ಕಿಂಚಿತ್ತೂ ಕಣ್ಣೀರು ಹಾಕಬೇಡ ಕಮಲ.
Thanks.
ಹಾಗಾದರೆ ಗಂಗಾಧರನ್ನು ನಿಭಾಯಿಸುವುದು ಹೇಗೆ ಶಂಕರ್?
ಮನಸ್ಸು ಬದಲಾಯಿಸಿಕೊಂಡು ಪುನಃ ಮನೆಗೆ ಬಂದ್ರೆ ಬರಲಿ, ಬರದೇ ಹೋಗಲಿ. ಹಿರಿಯರ ಭಾವನೆಗಳೇ ಬೆಲೆ ಕೊಡದ ಗಂಗಾಧರನಂತವರು ಈ ಮನೆಗೆ ಬೇಕಾಗೂ ಇಲ್ಲ.
ದುಡುಕುವುದು ಬೇಡ, ಕೆಡಕು ಮಾತನಾಡುವುದು ಬೇಡ. ಕಾದು ನೋಡೋಣ. ಭಗವಂತ ಇದ್ದಾನೆ, ಒಳಗೆ ನಡೆಯಿರಿ.
ಕತೆಯಾಯಿತ ಈ ನನ್ನ.